ತೇಜಸ್ವಿ ಸೂರ್ಯ ನಮ್ಮ ಎಂ ಪಿ ಇದ್ದಾರೆ. ನಾನು ತುಮಕೂರಿನ ಲೋಕಸಭಾ ಕ್ಷೇತ್ರದ ಮಹಾಜನತೆಗೆ ಕೇವಲ ಮೂವತ್ತ ಮೂರು ದಿವಸದಲ್ಲಿ ರಾಮಮೂರ್ತಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರದ ಆರುನೂರ ಮೂವತ್ತು ಮತಗಳ ಅಂತರದಲ್ಲಿ ಗೆಲ್ಲಿಸ್ತಾರೆ ಅಂದ್ರೆ ಅವರ ಪಾದಗಳಿಗೆ ನಾನು ನಮಸ್ಕಾರ ಮಾಡಬೇಕಾಗಿದೆ, ಅವರ ಋಣ ತೀರಿಸಬೇಕಾಗಿದೆ. ಆದ್ರಿಂದ ನನಗೆ ದಯವಿಟ್ಟು ಅಲ್ಲಿಂದ ಮಠಕ್ಕೆ ಹೋಗಿ, ಮಠದಿಂದ ಒಂದು ಕಡೆ ಬರ್ತೀನಿ ಅಂದ ತಕ್ಷಣ ಇಪ್ಪತ್ತೈದು ಇಪ್ಪತ್ತಾರು ಕಡೆ ಮಾಡಿ ಹನ್ನೊಂದು ಗಂಟೆಗೆ ನಾನು ಮಾದಾರ ಚೆನ್ನಯ್ಯ ಮಹಾಸ್ವಾಮಿಗಳವರು, ಅದಾದ ಬೋವಿ ಗುರುಪೀಠದ ಒಂದು ದೊಡ್ಡ ಕಾರ್ಯಕ್ರಮ, ಅದಾದ್ಮೇಲೆ ಚಿತ್ರದುರ್ಗದಲ್ಲಿ ಎಲ್ಲಾ ಸಮಾಜದವರು ಸಭೆಗಳನ್ನ ಮಾಡಿದ್ದಾರೆ, ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ನನಗನ್ನಿಸ್ತದೆ ಮೂರುವರೆ ನಾಲ್ಕು ಗಂಟೆಗೆ ನಾನು ನಿಮ್ಮ ಜೊತೆಗೆ ಬಂದು ರಾತ್ರಿ ಹನ್ನೊಂದು ಗಂಟೆವರೆಗೂ ಇರ್ತೀನಿ. ನಾಳೆ ಬೆಳಿಗ್ಗೆ ಮಧ್ಯಾಹ್ನದವರೆಗೂ ಕೂಡ ನಾನು ಇಲ್ಲೇ ಇರ್ತೀನಿ. ನಾಳೆ ಮಧ್ಯಾಹ್ನ ಆದ್ಮೇಲೆ ದೆಹಲಿಗೆ ಹೋಗ್ತೀನಿ. ನಾಳೆ ದಿನ ಅಧಿವೇಶನ ಇರೋದ್ರಿಂದ ತಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ. ಯಾರು ದೊಡ್ಡವರಲ್ಲ, ನಮ್ಕಿನ್ನ ದೊಡ್ಡದು ಪಕ್ಷ, ಪಕ್ಷಕ್ಕಿಂತ ದೊಡ್ಡದು ದೇಶ. ಆ ಭಾವನೆಯಲ್ಲಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಒಂದು ಹೊಸ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹತ್ತು ವರ್ಷಗಳಲ್ಲಿ ಯಾವ ಇಲಾಖೆಗೆ ಹೋದ್ರು ಕೂಡ ನೋಡ್ತಾ ಇದ್ರೆ ಕೇಂದ್ರ ಸರ್ಕಾರವನ್ನ, ಆ ಸರ್ಕಾರದ ಆಡಳಿತ ವೈಖರಿಯನ್ನ ರಾಜ್ಯ ಸರ್ಕಾರಗಳು ಹತ್ತು ಪರ್ಸೆಂಟ್ ಅಳವಡಿಸಿಕೊಂಡಿದ್ದಾದ್ರೆ ಈ ದೇಶ ರಾಮರಾಜ್ಯ ಆಗ್ತದೆ ಅನ್ನೋದಕ್ಕೆ ಪ್ರಾಯಶಃ ನನ್ನ ಮೂವತ್ತೈದು ವರ್ಷದ ದಿನದ ಅನುಭವವನ್ನ ಇವತ್ತು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೇನೆ ಅಂತ ಮಾತನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಾರಿ ಆಗಿರ್ತೀನಿ. ತುಂಬಾ ಜನಕ್ಕೆ ಮಾತಾಡ್ತಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ನಾನು ಎಂಟುವರೆಗೆ ಅಲ್ಲಿ ಇರ್ತೀನಿ ಅಂದಿದ್ದೆ. ರವೀಂದ್ರನ ಒಂದು ಒತ್ತಾಯ, ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ಬಂದಿದ್ದೇನೆ. ನಾನು ಸಾಯಂಕಾಲ ನಿಮ್ಗೆಲ್ಲ ಸಿಗ್ತೀನಿ. ಯಾರಿಗಾದ್ರೂ ಮನಸ್ಸಿಗೆ ಮುಜುಗರ ಮಾಡ್ಕೋಬೇಡಿ ಪ್ರಕಾಶಣ್ಣ, ನಾವೆಲ್ಲ ಒಟ್ಟಿಗೆ ಇರೋಣ, ಒಟ್ಟಿಗೆ ಕೆಲಸ ಮಾಡೋಣ. ಇಪ್ಪತ್ನಾಲ್ಕು ಗಂಟೆ ನನಗೆ ದುಡಿದಿರ್ತಕ್ಕಂಥ ನೂರಾರು ಜನ ಈ ಭಾಗದ ಕಾರ್ಯಕರ್ತರು ಇದ್ದಾರೆ. ಅವ್ರ ಹೆಸರನ್ನ ಹೇಳಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಒಂದು ಸತ್ಯ, ಒಬ್ಬ ಸೋಮಣ್ಣ ಇಷ್ಟೆಲ್ಲ ಆಗ್ಬೇಕಾದ ಕಾರಣ ಮೊದಲನೇದು ವಿಜಯನಗರ, ಎರಡನೇದು ಬೀದಿಪೇಟೆ, ಮೂರನೇದು ಗೋವಿಂದರಾಜನಗರ, ನಾಲ್ಕನೇದು ತುಮಕೂರು. ಇದಕ್ಕೋಸ್ಕರವಾಗಿ ನಿಮ್ಮ ನಮ್ಮ ಆದ್ಯತೆ ಸಕಾರ ಸಾವಾಗಿ ಶಾಶ್ವತವಾಗಿ ನಿಮ್ ಜೊತೆಲಿರ್ತದೆ ಅನ್ನೋ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳು ಸಮರ್ಪಣೆ ಮಾಡಿ ದಯವಿಟ್ಟು ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ. ನಾನು ಸ್ವಲ್ಪ ಬಿಟ್ಬಿಡ್ರಿ, ಸಾಯಂಕಾಲ ಬರ್ತೀನಿ, ಅವಾಗ ನಿಮ್ ಜೊತೆ ಭೇಟಿ ಮಾಡ್ತೀನಿ. ರಾಮಮೂರ್ತಿ ಅಣ್ಣ ತಿಂಡಿ ತಿನ್ಕೊಂಡು ಹೋಗ್ಬೇಕು, ಹಂಗೆ ಹೋಗ್ಬಾರ್ದು. ನಮಸ್ಕಾರ.
ದಯಮಾಡಿ ವೇದಿಕೆ ಮೇಲೆ ಎಲ್ಲರೂ ತಿಂಡಿ ತಿಂಡಿ ಹೋಗ್ಬೇಕು ಅಂತ ನಮಸ್ಕಾರ ಮಾಡ್ಕೊಂಡು ಎಲ್ಲ ತಿಂಡಿ ಪ್ರಾರಂಭ ಮಾಡಿ. ದಯಮಾಡಿ ಎಲ್ಲ ತಿಂಡಿ ವೇಣು ಸ್ಟಾರ್ಟ್ ಮಾಡಿಸಿ, ಸ್ಟಾರ್ಟ್ ಮಾಡಿಸಿ ನೋಡ್ರೆ ತಿಂಡಿ ತಿಂಡಿ ಸ್ಟಾರ್ಟ್ ಮಾಡಿಸಿ. ಹಾ, ಹೋಗೋಣ ಹೋಗೋಣ.
ದಯಮಾಡಿ ಎಲ್ಲರೂ ತಿಂಡಿ ತಿನ್ಬೇಕು. ಸಾವಧಾನವಾಗಿ, ಜಾಗ ಇದೆ ಇನ್ನೊಂದಷ್ಟು ಜನಕ್ಕೆ.